Hi friends, media ಜಗತ್ತಿಗೆ ಸ್ವಾಗತ. ಫ್ರೆಂಡ್ಸ್, BJP ಶಾಸಕ ಮುನಿರತ್ನ ಎಷ್ಟು ಶ್ರೀಮಂತ ಗೊತ್ತಾ? ಇವರ ದುಡ್ಡಿನ ಕೋಟೆಯೊಳಗೆ ಏನೇನಿದೆ, ವರ್ಷದಿಂದ ವರ್ಷಕ್ಕೆ ಇವರ ಆಸ್ತಿ ಹೆಚ್ಚಾಗ್ತಾ ಹೋಗಿದ್ ಹೇಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಒಂದು ಕೋಟಿಯ ಷೇರು ಬಾಂಡ್ ಡಿಬೆಂಚರ್. ಫ್ರೆಂಡ್ಸ್, ಮುನಿರತ್ನ ಕುಟುಂಬ ವಿವಿಧ ಕಂಪನಿಗಳಲ್ಲಿ ಒಂದು ಕೋಟಿ ಮೌಲ್ಯದ ಷೇರು, ಬಾಂಡ್ ಮತ್ತು ಡಿಬೆಂಚರ್ಗಳನ್ನ ಹೊಂದಿದೆ. ಈ ಪೈಕಿ ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ಪ್ರೈವೇಟ್ ಲಿಮಿಟೆಡ್ನಲ್ಲಿ ಹೊಂದಿರೋ ಎಪ್ಪತ್ತೈದು ಲಕ್ಷ ಮೌಲ್ಯದ ಷೇರು ಕೂಡ ಸೇರಿದೆ. ನಾಲ್ಕು ಕಾಲು ಕೆಜಿ ಬಂಗಾರ, ನಲವತ್ತು ಕೆಜಿ ಬೆಳ್ಳಿ, ನೂರ ಹನ್ನೊಂದು ಕ್ಯಾರೆಟ್ ವಜ್ರದ ಮಾಲೀಕರು. ಮುನಿರತ್ನ ಕುಟುಂಬದ ಬಳಿ ನಾಲ್ಕು ಕಾಲು ಕೆಜಿಯಷ್ಟು ಬಂಗಾರ ಇದೆ, ನಲವತ್ತು ಕೆಜಿಯಷ್ಟು ಬೆಳ್ಳಿ ಇದೆ, ನೂರ ಹನ್ನೊಂದು ಕ್ಯಾರೆಟ್ ವಜ್ರ ಇದೆ. ಇವೆಲ್ಲದರ ಒಟ್ಟು ಮೌಲ್ಯ ಒಂದು ಕಾಲು ಕೋಟಿ ರೂಪಾಯಿ. Bengaluru ಲ್ಲಿ ಹತ್ತು ಮನೆ ಕೋಟಿ ಬೆಲೆ. ಮುನಿರತ್ನ ಕುಟುಂಬ ರಾಜಧಾನಿ Bengaluru ಲ್ಲಿ ಹತ್ತು ಮನೆ ಅಥವಾ ವಸತಿ ಕಟ್ಟಡಗಳನ್ನು ಹೊಂದಿದೆ. ಎಲ್ಲ ಮನೆಗಳ ಒಟ್ಟು ಮೌಲ್ಯ ಇಪ್ಪತ್ತೊಂದು ಕೋಟಿ ಅಂತ ಘೋಷಿಸಿಕೊಂಡಿದ್ದಾರೆ. ಬರೋಬ್ಬರಿ ಇಪ್ಪತ್ತೇಳು ವಾಹನಗಳಿಗೆ ಒಡೆಯ. ಮುನಿರತ್ನ ಹೆಸರಲ್ಲಿ Kia Carnival, Mercedes Benz, Innova ಸೇರಿದಂತೆ ಹತ್ತು ಕಾರುಗಳಿವೆ. ಜೊತೆಗೆ ಐದು ಟಿಪ್ಪರ್, ಮೂರು ಟ್ರ್ಯಾಕ್ಟರ್, ಒಂದು ಟ್ಯಾಂಕರ್, ಒಂದು ಟಾಟಾ ಏಸ್, ಒಂದು JCB ಮತ್ತು ಆರು ದ್ವಿಚಕ್ರ ವಾಹನಗಳಿವೆ. ಇವೆಲ್ಲದರ ಒಟ್ಟು ಮೌಲ್ಯ ಒಂದು ಪಾಯಿಂಟ್ ಮೂರು ಒಂದು ಕೋಟಿ ಅಂತ ಡಿಕ್ಲೇರ್ ಮಾಡಿಕೊಂಡಿದ್ದಾರೆ. ಎಂಬತ್ತಾರು ಎಕರೆ ಜಮೀನು, ಶತಕೋಟಿ ದುಡ್ಡು. ಮುನಿರತ್ನ ಕುಟುಂಬದ ಬಳಿ ಬರೋಬ್ಬರಿ ಎಂಬತ್ತಾರು ಎಕರೆ ಕೃಷಿ ಜಮೀನು ಇದೆ. ಇವುಗಳಲ್ಲಿ ಹೆಚ್ಚಿನ ಜಮೀನು Bengaluru ಮತ್ತು ಸುತ್ತಮುತ್ತನೇ ಇದೆ. ಎಲ್ಲ ಜಮೀನಿನ ಒಟ್ಟು ಮಾರುಕಟ್ಟೆ ಮೌಲ್ಯ ಬರೋಬ್ಬರಿ ನೂರ ಐದು ಕೋಟಿ ರೂಪಾಯಿ. ಕೋಟಿ ಕೋಟಿ ಮೌಲ್ಯದ ಇಪ್ಪತ್ತೇಳು ಸೈಟು. ಮುನಿರತ್ನ ಕುಟುಂಬ Bengaluru ಇನಲ್ಲಿ ಇಪ್ಪತ್ತಾರು ಮತ್ತು ಆಂಧ್ರ ಪ್ರದೇಶದಲ್ಲಿ ಒಂದು ಸೇರಿ ಒಟ್ಟು ಇಪ್ಪತ್ತೇಳು ಕೃಷಿಯೇತರ ಸೈಟುಗಳನ್ನು ಹೊಂದಿದೆ. ಇವೆಲ್ಲದರ ಒಟ್ಟು ಮೌಲ್ಯ ಬರೋಬ್ಬರಿ ತೊಂಬತ್ತೆಂಟು ಕೋಟಿ. Bengaluru ಇನಲ್ಲಿವೆ ಎರಡು ವಾಣಿಜ್ಯ ಕಟ್ಟಡ. ಮುನಿರತ್ನ ಕುಟುಂಬ Bengaluru ಇನಲ್ಲಿ ಎರಡು ವಾಣಿಜ್ಯ ಕಟ್ಟಡಗಳನ್ನು ಹೊಂದಿದೆ. ಎರಡು ಕಟ್ಟಡಗಳ ಒಟ್ಟು ಮೌಲ್ಯ ಮೂವತ್ನಾಲ್ಕು ಕೋಟಿ ರೂಪಾಯಿ. ಕೊಟ್ಟಿದ್ದಾರೆ ಇಪ್ಪತ್ತೆಂಟು ಕೋಟಿ ಸಾಲ ಅಡ್ವಾನ್ಸ್. ಮುನಿರತ್ನ ಕುಟುಂಬ ವಿವಿಧ ವ್ಯಕ್ತಿ ಮತ್ತು ಕಂಪನಿಗಳಿಗೆ ಬರೋಬ್ಬರಿ ಇಪ್ಪತ್ತೆಂಟು ಕೋಟಿ ಸಾಲ ಮತ್ತು ಅಡ್ವಾನ್ಸ್ ಕೊಟ್ಟಿದೆ. ಇದರಲ್ಲಿ ರಾಜಣ್ಣ ಮತ್ತು ಇತರರಿಗೆ ಕೊಟ್ಟಿರೋ ನಾಲ್ಕೂವರೆ ಕೋಟಿ, ಹರೀಶ್ ಕುಮಾರ್ ಎಂಬುವರಿಗೆ ಕೊಟ್ಟಿರೋ ಎರಡು ಪಾಯಿಂಟ್ ಏಳು ಸೊನ್ನೆ ಕೋಟಿ ಸಾಲ ಸೇರಿದೆ.
ಎಲ್ಲ ಆಸ್ತಿ ಪಾಸ್ತಿ ಸೇರಿಸಿದ್ರೆ ಎಷ್ಟಾಗುತ್ತೆ? ವರ್ಷದಿಂದ ವರ್ಷಕ್ಕೆ ಆಸ್ತಿ ಹೆಚ್ಚಾಗಿದ್ ಹೇಗೆ? ಮುನಿರತ್ನ ತಮ್ಮ ಕುಟುಂಬದ ಬಳಿ ಇರೋ ಎಲ್ಲ ಆಸ್ತಿ ಪಾಸ್ತಿಗಳನ್ನ ಒಟ್ಟು ಸೇರಿಸಿದ್ರೆ ಬರೋಬ್ಬರಿ ಇನ್ನೂರ ತೊಂಬತ್ಮೂರು ಕೋಟಿ ಆಗುತ್ತೆ ಅಂತ ಘೋಷಿಸಿಕೊಂಡಿದ್ದಾರೆ. ಈಗ ಇನ್ನೂರ ತೊಂಬತ್ಮೂರು ಕೋಟಿ ಆಸ್ತಿ ಹೊಂದಿರೋ ಇವರ ಕುಟುಂಬದ ಬಳಿ ಹತ್ತು ವರ್ಷದ ಹಿಂದೆ ಅಂದ್ರೆ ಎರಡು ಸಾವಿರದ ಹದಿಮೂರರಲ್ಲಿ ಇದ್ದಿದ್ದು ಇಪ್ಪತ್ತೆಂಟು ಕೋಟಿ ಆಸ್ತಿ. ಎರಡು ಸಾವಿರದ ಹದಿನೆಂಟರಲ್ಲಿ ಅದು ನಲವತ್ಮೂರು ಕೋಟಿಗೆ ಜಂಪ್ ಆಯ್ತು. ಈಗ ಬರೋಬ್ಬರಿ ಇನ್ನೂರ ತೊಂಬತ್ಮೂರು ಕೋಟಿ ಆಗಿದೆ. ಕೋಟಿ ಕೋಟಿ ಆಸ್ತಿ ಇದ್ರೂ ಸಾಲ ಬಾಕಿ. ಇನ್ನೂರ ತೊಂಬತ್ಮೂರು ಕೋಟಿ ಆಸ್ತಿ ಹೊಂದಿರೋ ಮುನಿರತ್ನ ಕುಟುಂಬ ನೂರ ಎರಡು ಕೋಟಿಯಷ್ಟು ಸಾಲ ಮತ್ತು ಹೊಣೆಗಾರಿಕೆ ಬಾಕಿ ಉಳಿಸಿಕೊಂಡಿದೆ. ಒಂದು ದಿನದ ಆದಾಯ ಎಷ್ಟು, ತಿಂಗಳಿಗೆ ಎಷ್ಟು? ಮುನಿರತ್ನರ ವಾರ್ಷಿಕ ಆದಾಯ ಬರೋಬ್ಬರಿ ಮೂರು ಪಾಯಿಂಟ್ ಮೂರು ಮೂರು ಕೋಟಿ ರೂಪಾಯಿ. ಅಂದ್ರೆ ತಿಂಗಳಿಗೆ ಸರಾಸರಿ ಇಪ್ಪತ್ತೇಳು ಪಾಯಿಂಟ್ ಏಳು ಐದು ಲಕ್ಷ, ದಿನಕ್ಕೆ ತೊಂಬತ್ತೆರಡು ಸಾವಿರದ ಐನೂರು ಆಗುತ್ತೆ. ಹೌದು, ಒಂದು ದಿನಕ್ಕೆ ಸರಾಸರಿ ತೊಂಬತ್ತೆರಡೂವರೆ ಸಾವಿರ ರೂಪಾಯಿ. ಸೊ ಫ್ರೆಂಡ್ಸ್, ಇದಿಷ್ಟು ಮುನಿರತ್ನ ಎಷ್ಟು ಶ್ರೀಮಂತ, ಇವರ ದುಡ್ಡಿನ ಕೋಟೆಯೊಳಗೆ ಏನೇನಿದೆ, ವರ್ಷದಿಂದ ವರ್ಷಕ್ಕೆ ಇವರ ಆಸ್ತಿ ಹೆಚ್ಚಾಗಿದೆ ಹೇಗೆ ಅನ್ನೋದನ್ನ ತಿಳಿಸಿಕೊಡೋ ಪ್ರಯತ್ನ. ಇವೆಲ್ಲವೂ ಘೋಷಿಸಿಕೊಂಡಿರೋ ಆಸ್ತಿ ಪಾಸ್ತಿಯಾಗಿದೆ. ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.